ನಮಸ್ತೆ. Daylight robbery. Daylight robbery ಅಂದರೆ ಏನು? ಸಾಮಾನ್ಯವಾಗಿ ನಾವು ತಪ್ಪು ತಿಳ್ಕೊತೀವಿ, ಡೇ ಲೈಟ್ ರಾಬರಿ ಅಂದರೆ ಹಾಡು ಹಗಲಲ್ಲಿ ಕಳ್ತನ ಆಯಿತು ಅಂತ. ಡೇ ಲೈಟ್ ರಾಬರಿ ಅಂದರೆ ಹಾಡು ಹಗಲಲ್ಲಿ ಕಳ್ಳತನ ಆಯಿತು ಅಂತ ಅಲ್ಲ. ಡೇ ಲೈಟ್ ರಾಬರಿ ಅಂದರೆ ಏನು ಅಂತ ನಾನು ನಿಮಗೆ ಇವತ್ತು ಹೇಳ್ತೀನಿ. ಇಸ್ವಿ ಸಾವಿರದ ಆರುನೂರ ತೊಂಬತ್ತಾರು, sixteen ninety six, Great Britain, ಸೂರ್ಯ ಮುಳುಗದ ಬ್ರಿಟಿಷ್ ಸಾಮ್ರಾಜ್ಯ. ಗ್ರೇಟ್ ಬ್ರಿಟನ್ನ ರಾಜ King William the Third. King William the ಥರ್ಡ್ಗೆ ಸಿಕ್ಕಾಪಟ್ಟೆ ಕಷ್ಟಗಳು ಬಂದಿತ್ತು. ವಿನಾಕಾರಣ ಫ್ರಾನ್ಸ್ ಜೊತೆ, ಸ್ಪೇನ್ ಜೊತೆ, ಇಟಲಿ ಜೊತೆ, ಯಾರ್ಯಾರ ಜೊತೆನೋ ವಿನಾಕಾರಣ ಸಿಕ್ಕಾಪಟ್ಟೆ ಯುದ್ಧಗಳು ಶುರುವಾಗಿ ಆ ಯುದ್ಧಗಳಿಂದ ಖಜಾನೆ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಬಂದಿತ್ತು. ಸೊ ಖಜಾನೆ ಕಮ್ಮಿ ಆದರೆ ರಾಜ ಮಾಡೋದೇನು? ತೆರಿಗೆ ಜಾಸ್ತಿ ಮಾಡೋದು, ಕಂದಾಯ ಜಾಸ್ತಿ ಮಾಡೋದು. ಸಿಕ್ಸ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ಕಿಂಗ್ ವಿಲಿಯಂ the third ಮಾಡಿದ್ದು ಅದೇ ಕೆಲಸ. ಕಂದಾಯ ಜಾಸ್ತಿ ಮಾಡ್ದ. ಯಾತ್ರ ಮೇಲೆ ಕಂದಾಯ ಹಾಕ್ದ? ಹಗಲು ಬೆಳಕಿನ ಮೇಲೆ ಕಂದಾಯ ಹಾಕ್ದ. ರಾಜನ ವಿತಂಡ ತರ್ಕ ಏನು ಗೊತ್ತಾ? ನೆಲ ಇಡೀ ಭೂಮಿ ಇಡೀ ರಾಜನದ್ದು, ಅದಕ್ಕೆ ಭೂಕಂದಾಯ ಕಟ್ತೀವಿ. ನದಿಗಳೆಲ್ಲ ರಾಜನದ್ದು, ಅದಕ್ಕೆ ಬೋಟಲ್ಲಿ ನದಿ ದಾಟ್ಬೇಕಾದ್ರೆ ಬೋಟ್ ಟ್ಯಾಕ್ಸ್ ಕಟ್ತೀವಿ. ವನಪ್ರದೇಶವೆಲ್ಲ ರಾಜನದ್ದು. ಇಂಗ್ಲೆಂಡ್ ಕಡೆ ತುಂಬ ಹಂಟಿಂಗ್ ಹೋಗ್ತಾರೆ, ಪ್ರಾಣಿಗಳನ್ನ ಹಿಡಿಲಿಕ್ಕೆ ಹಂಟಿಂಗ್ ಹೋಗ್ತಾರೆ, ಹಂಟಿಂಗ್ ಟ್ಯಾಕ್ಸ್ ಕಟ್ತೀವಿ. ಮತ್ತೆ ರಾಜನ ವನಪ್ರದೇಶ ದಾಟ್ಬೇಕಾದ್ರೆ ಟೋಲ್ ಟ್ಯಾಕ್ಸ್ ಕಟ್ತೀವಿ. ಸೊ ಇದು ರಾಜನ ತರ್ಕ. ಭೂಮಿಯೆಲ್ಲ ರಾಜನದ್ದು, ಸೊ ಭೂಕಂದಾಯ ಕಟ್ಟಬೇಕು. ನದಿಗಳೆಲ್ಲ ರಾಜನದ್ದು, ಆದ್ರಿಂದ ಬೋಟ್ ಟ್ಯಾಕ್ಸ್ ಕಟ್ಟಬೇಕು. ವನಪ್ರದೇಶವೆಲ್ಲ ರಾಜನದ್ದು, ಅದನ್ನ ದಾಟೋದಿಕ್ಕೆ, ಅದರಲ್ಲಿ ಹಂಟಿಂಗ್ ಮಾಡೋದಿಕ್ಕೆ, ಬೇಟೆ ಆಡೋದಿಕ್ಕೆ ಹಂಟಿಂಗ್ ಟ್ಯಾಕ್ಸ್ ಕಟ್ಟಬೇಕು. ಇಷ್ಟೆಲ್ಲ ರಾಜನದ್ದಾದರೆ ಸಾಮ್ರಾಜ್ಯದ ಮೇಲೆ ಬೀಳುವ ಸೂರ್ಯನ ಕಿರಣಗಳೆಲ್ಲ ರಾಜನದ್ದು. ಆದ್ರಿಂದ ರಾಜ ಹಗಲು ಬೆಳಕು ಕಂದಾಯ, ಡೇ ಲೈಟ್ ಟ್ಯಾಕ್ಸ್ ಅಂತ ಹೊಸ ಟ್ಯಾಕ್ಸ್ ಹಾಕ್ದ. ಇಡೀ ಇಂಗ್ಲೆಂಡಲ್ಲಿ ಕೇಳಿರಿ ಕೇಳಿರಿ ಅಂತ ಢಂಗೂರ ಹೋಯ್ತು. ಏನಂತ ಹೋಯ್ತು? ಸಾಮ್ರಾಜ್ಯದ ಮೇಲೆ ಬೀಳೋ ಹಗಲು ಬೆಳಕೆಲ್ಲ ರಾಜನದ್ದು, ಇನ್ಮೇಲಿಂದ ಹಗಲು ಬೆಳಕು ಕಂದಾಯ ಕಟ್ಟಬೇಕು. ಆರು ಕಿಟಕಿಗಳಷ್ಟು ಹಗಲು ಬೆಳಕು ಫ್ರೀ. ಏಳನೇ ಕಿಟಕಿಯಿಂದ, ಆರು ಕಿಟಕಿಗಿಂತ ಜಾಸ್ತಿ ಇದ್ರೆ ಏಳನೇ ಕಿಟಕಿಯಿಂದ ಎಷ್ಟು ಕಿಟಕಿ ಜಾಸ್ತಿ ಇರುತ್ತೋ ಅಷ್ಟು ನೀವು ಹಗಲು ಬೆಳಕು ಕಂದಾಯ ಕಟ್ಟಬೇಕು ಅಂತ ಅನೌನ್ಸ್ ಆಯಿತು. ಇದಕ್ಕೆ ಡೇ ಲೈಟ್ ಟ್ಯಾಕ್ಸ್ ಅಥವಾ ವಿಂಡೋ ಟ್ಯಾಕ್ಸ್ ಅಂತಾರೆ.
ಇದು ಅನೌನ್ಸ್ ಆಗಿದ್ದೇ ಆಗಿದ್ದು ಎಷ್ಟೋ ಜನ ಪಾಪ ತಮ್ಮನೆ ಕಿಟಕಿಗಳನ್ನ ತಗಡಿನಿಂದ, ಇಟ್ಕೆಯಿಂದ, ಮರದಿಂದ ಮುಚ್ಚಿದ್ರು. ಅಯ್ಯೋ, ಆರೇ ಕಿಟಕಿ ಇರಬೇಕು ಮನೇಲಿ, ಏಳನೇ ಕಿಟಕಿ ಇದ್ರೆ ಏನ್ ಕಟ್ಟಬೇಕು, ಹಗಲು ಬೆಳಕು ಕಂದಾಯ ಕಟ್ಟಬೇಕು ಅಂತ ಹೇಳಿ ಇಲ್ಲಿಟ್ಕೊಂಡ ಇದೊಂದು ಇದೊಂದು ಅಂತ ಒಂದು ಆರು ಕಿಟಕಿ ಹುಡುಕಿ ಏಳನೇ ಎಂಟನೇ ಒಂಬತ್ತನೇ ಕಿಟಕಿಗೆಲ್ಲ ಜನರು ಇಟ್ಕೆ ಹಾಕಿ ಅಥವಾ ಶೀಟ್ ಹಾಕಿ ಮರ ಹಾಕಿ ಮುಚ್ಚಲಿಕ್ಕೆ ಶುರು ಮಾಡಿದ್ರು. ದೊಡ್ಡ ದೊಡ್ಡ ಮನೇಲಿ ಅದನ್ನೂ ಆಗಲ್ಲ, ನೀವು ಎಷ್ಟೇ ಮುಚ್ಕೊಂಡ್ರೂ ಆರು ಕಿಟಕಿಗಿಂತ ಜಾಸ್ತಿ ಇದ್ದೇ ಇರುತ್ತೆ. ಸೊ ಈ ರೀತಿ ಹಗಲು ಬೆಳಕು ಕಂದಾಯ ಶುರುವಾಯಿತು. ಇದರಿಂದ ನಾನಾ ರೀತಿ ಕಷ್ಟಗಳು ಶುರುವಾಯಿತು. ಇಲ್ಲಿ ಇಂಗ್ಲೆಂಡಿನದ್ದೇ ಡಾಕ್ಟರ್ ರಿಪೋರ್ಟ್ಗಳಿದೆ, ಓದಿ. ಇಂಗ್ಲೆಂಡಿನ ಡಾಕ್ಟರ್ಸೇ ಹೇಳ್ತಾರೆ, ಈ ಹಗಲು ಬೆಳಕು ಕಂದಾಯ ಶುರುವಾದ ಮೇಲೆ ಜನ ಎಲ್ಲ ಕಿಟಕಿಗಳನ್ನ ಮುಚ್ಚಿದ್ದಾರೆ. ಕಿಟಕಿಗಳನ್ನ ಮುಚ್ಚಿ ಸೂರ್ಯನ ಬೆಳಕು ಇಲ್ಲದೆಲೆ ಜನಕ್ಕೆ ನಾನಾ ರೀತಿ ಚರ್ಮ ರೋಗಗಳು ಬರ್ತಿದೆ. ಸೂರ್ಯನ ಬೆಳಕು ಇಲ್ಲದೆಲೆ ಮನೆ ಒಳಗಡೆ ಕ್ರಿಮಿ ಕೀಟಗಳು ಜಾಸ್ತಿ ಆಗ್ತಿದೆ. ಸೂರ್ಯನ ಬೆಳಕು ಇಲ್ದೆಲೆ ಮನೆ ಒಳಗಡೆ ಜನ ಕತ್ಲಿನಲ್ಲಿ ಜಾರ್ ಬಿದ್ದು ಜಾರ್ ಬಿದ್ದು ಕೈಕಾಲು ಮುರ್ಕೋತಿದ್ದಾರೆ. ಈ ಹಗಲು ಬೆಳಕು ಕಂದಾಯ ಬಂದಾಗ್ಲಿಂದ ಆಸ್ಪತ್ರೆಯಲ್ಲಿ ಪೇಷಂಟ್ಸ್ ಮೇಲೆ, ರೋಗಿಗಳ ಮೇಲೆ ರೋಗಿಗಳ ಮೇಲೆ ರೋಗಿಗಳು ಬರ್ತಿದ್ದಾರೆ ಅಂತ ಡಾಕ್ಟರ್ಗಳು ರಾಜನಿಗೆ ಕಾಗದ ಬರೆದ್ರು. ಆದರೂ ರಾಜ ಕೇಳಲಿಲ್ಲ. ಸಿಕ್ಸ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ಶುರುವಾದ ಈ ಹಗಲು ಬೆಳಕು ಕಂದಾಯ ಏಯ್ಟೀನ್ ಫಿಫ್ಟಿ ಒನ್ ಸಾವಿರದ ಎಂಟುನೂರ ಐವತ್ತೊಂದರ ತನಕ ನಡೀತು. ಹೆಚ್ಚು ಕಡಿಮೆ ನೂರ ಐವತ್ತು ಪ್ಲಸ್ ವರ್ಷಗಳು ನಡೀತು. ಏಯ್ಟೀನ್ ಫಿಫ್ಟಿ ಒನ್ನಲ್ಲಿ ಯಾಕೆ ನಿಲ್ಲಿಸಿದ್ರು? ಅಷ್ಟೊತ್ತಿಗೆ ಭಾರತದ ಕೆಲವು ಪ್ರದೇಶಗಳ ಮೇಲೆ ಈಸ್ಟ್ ಇಂಡಿಯಾ ಕಂಪನಿ ಟ್ಯಾಕ್ಸ್ ವಸೂಲಿ ಮಾಡ್ತಿತ್ತು. ಭಾರತದಿಂದ ಬೇಕಾದಷ್ಟು ದುಡ್ಡು ಇಂಗ್ಲೆಂಡ್ಗೆ ಹೋಗ್ತಾ ಇತ್ತು. ಭಾರತದಿಂದ ಬೇಕಾದಷ್ಟು ದುಡ್ಡು ಬರ್ತಿದೆಯಲ್ಲ ಅಂತ ರಾಜ ತನ್ನ ಪ್ರಜೆಗಳಿಗೆ ಒಂದು ಟ್ಯಾಕ್ಸ್ ಮಾಫ್ ಮಾಡ್ದ, ಒಂದು ಟ್ಯಾಕ್ಸ್ ನಿಲ್ಲಿಸ್ದ. ಅದು ಹಗಲು ಬೆಳಕು ಕಂದಾಯ, ಡೇ ಲೈಟ್ ಟ್ಯಾಕ್ಸ್. ರಾಜ ಇದಕ್ಕೆ ಡೇ ಲೈಟ್ ಟ್ಯಾಕ್ಸ್ ಅಥವಾ ವಿಂಡೋ ಟ್ಯಾಕ್ಸ್ ಅನ್ನೋನು, ಜನರು ಇದಕ್ಕೆ ಡೇ ಲೈಟ್ ರಾಬರಿ ಅನ್ನೋರು. ಸೊ ಡೇ ಲೈಟ್ ರಾಬರಿ ಅಂದರೆ ಹಾಡು ಹಗಲಲ್ಲಿ ಕಳ್ಳತನ ಆಯಿತು ಅಂತ ಅಲ್ಲ. ಡೇ ಲೈಟ್ ರಾಬರಿ ಅಂದರೆ ಭಗವಂತ ಬಿಟ್ಟಿ ಕೊಟ್ಟಿದ್ದಕ್ಕೆ ರಾಜ ಟ್ಯಾಕ್ಸ್ ಹಾಕ್ತಿದ್ದಾನೆ ಅಂತ ಅರ್ಥ. ಈ ಕಥೆ ನೀವತ್ತು ಯಾಕೆ ಹೇಳ್ತಿದ್ದೀನಿ ಗೊತ್ತಾ? ಸದ್ಯಕ್ಕೆ ನಮ್ಮ ಕರ್ನಾಟಕದಲ್ಲಿ ಖುಷಿಯಾಗಿ ಸಂತೋಷವಾಗಿ ನಮಗೆ ಸಿಗ್ತಾ ಇರೋದು ಒಂದೇ ಒಂದು ಸೂರ್ಯನ ಬೆಳಕು. ಸೊ ದಯವಿಟ್ಟು ಈ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಬೇಡಿ. ಅಪ್ಪಿ ತಪ್ಪಿಯು ನಮ್ಮ ಮುಖ್ಯಮಂತ್ರಿಗೇನಾದ್ರೂ ಗೊತ್ತಾದ್ರೆ ಖಂಡಿತವಾಗ್ಲೂ ನಮ್ಮ ಮುಖ್ಯಮಂತ್ರಿ ನಾಳೆ ಹಗಲು ಬೆಳಕು ಕಂದಾಯ ಹಾಕ್ತಾರೆ. ಅದೊಂದೇ ಬಾಕಿ. ನಾಳೆಯಿಂದಲೇ ಬೇಕಾದ್ರೆ ಓ ಇಂಗ್ಲೆಂಡಲ್ಲಿ ಕಿಂಗ್ ವಿಲಿಯಂ the third ಹಾಕಿದ್ದ, ನಾನು ಹಾಕ್ತೀನಿ ಅಂದ್ಬಿಟ್ಟು ನಾಳೆಯಿಂದ ಹಗಲು ಬೆಳಕು ಕಂದಾಯ ಹಾಕ್ತಾರೆ ನಮ್ಮ ತಲೆ ಮೇಲೆ. ಆಮೇಲೆ ಎರಡು ತಿಂಗಳಾದ್ಮೇಲೆ ಒಂದು ಸೂರ್ಯ ಕಿರಣಕ್ಕೆ ಒಂದು ರೂಪಾಯಿ ಜಾಸ್ತಿ ಅಂತ ಅದನ್ನು ಹೈಕು ಮಾಡ್ತಾರೆ. ಸೊ ಒಂದು ವೇಳೆ ನಾಳೆ ಕರ್ನಾಟಕದಲ್ಲಿ ಹಗಲು ಬೆಳಕು ಕಂದಾಯ ಸೂರ್ಯಕಿರಣನ ಉಪಯೋಗಿಸ್ಲಿಕ್ಕೆ ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ರೆ ಯಾರೂ ಆಶ್ಚರ್ಯ ಪಡಬೇಡಿ.
ನಮ್ಮ ತಲೆ ಮೇಲೆಲ್ಲ ಟೋಪಿ ಹಾಕಿ ಟೋಪಿ ಹಾಕ್ಕೊಂಡಿರೋರನ್ನ ಉದ್ಧಾರ ಮಾಡೋದೇ ನಮ್ಮ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತ ಹೇಳ್ತೀನಿ, ನಮ್ಮ ಸಿದ್ದರಾಮಯ್ಯನವರ ಉದ್ದೇಶ. ಸೊ ಈ ವಿಡಿಯೋ ಮುಖ್ಯಮಂತ್ರಿ ಕಿವಿಗೆ ಹೋಗ್ದಲೇ ಇರೋ ಹಾಗೆ ನೋಡ್ಕೊಳ್ಳಿ. ಆಮೇಲೆ ಹಗಲು ಬೆಳಕು ಕಂದಾಯ ಹಾಕಿದ್ರೆ ಕಟ್ಟಕ್ಕೆ ರೆಡಿ ಇರಿ. ನಮಸ್ತೆ.